Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇವತ್ತ ಇಲ್ಲಿ ಕಿತ್ತೂರ ರಾಣಿ ಚೆನ್ನಮ್ಮ ಇವತ್ತು ಬ್ರಿಟಿಷರ್ನ ಹೊಡೆದೋಡಿಸಿ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಕಿತ್ತು ಹಾಕಿದ ನಾಡಿನೊಳಗ ಇವತ್ತು ನಾವ ಈ ಕಿತ್ತೂರಾಗ ಅದೇವು. ಇವತ್ತ ಸಹಕಾರಿ ಸಂಸ್ಥೆಗಳ ಚುನಾವಣೆ ಎಲ್ಲ ಇನ್ನೊಂದು 15-20 ದಿವಸದಾಗ ಮುಗಿತಾವ. ಇವತ್ತು ರಾಜ್ಯದಾಗಿನ ಸಹಕಾರಿ ಸಾಮಾಜಿಕ ನ್ಯಾಯದ ಹರಿಕಾರರಾದಂತ ದಿವಂಗತ ದೇವರಾಜ ಅರಸಾಗ್ಲಿ, ರಾಮಕೃಷ್ಣ ಹೆಗಡೆ ಅವರಾಗ್ಲಿ, ವಿ.ಪಿ. ಸಿಂಗ್ ಆಗ್ಲಿ, ರಾಜೀವ್ ಗಾಂಧಿ ಆಗ್ಲಿ, ಅನೇಕ ಜನ ಮಹನೀಯರ ಇವತ್ತು ಗ್ರಾಮ ಪಂಚಾಯತಿ ಒಳಗ್ ಮೀಸಲಾತಿ ಕೊಟ್ರು, ಜಿಲ್ಲಾ ಪಂಚಾಯತಿ ಒಳಗ್ ಮೀಸಲಾತಿ ಕೊಟ್ರು. ಇನ್ನು ಮುಂಬರುವಂತ ಈ MLA ಮತ್ತು MP ಗನು ಮಹಿಳಾ ರಿಸರ್ವೇಶನ್ ಮಾಡ್ಬೇಕಂತೂ ಒಂದ ಬಿಲ್ ಪಾಸ್ ಆಗುದೈತಿ. ಈಗ ಒಟ್ಟಾರೆ ಈ ಸಹಕಾರಿ ರಂಗದೊಳಗ ಇತ್ತೀಚೆಗೆ ಇವತ್ತ ತಾಲೂಕಾ ಮತ್ತು ಜಿಲ್ಲಾ ಮತ್ತು ಪ್ರಾಥಮಿಕ ಹಂತದೊಳಗ ರಿಸರ್ವೇಶನ್ ಮಾಡಿಬಿಟ್ಟಿದ್ರು. ಈಗಾಗಲೇ ಹಿಂದುಳಿದ ವರ್ಗದವರಿಗೆ, ಮಹಿಳೆಯರಿಗಾಗ್ಲಿ, ಹಿಂದುಳಿದ ವರ್ಗ, SC, ST, OBC ಎಲ್ಲಾ ಗ್ರೂಪ್ಗಳಿಗೆ ಅಲ್ಲಿ ಡೈರೆಕ್ಟರ್ ಆಗಾಕ ರಿಸರ್ವೇಶನ್ ಮಾಡಿರ. ಆದ್ರ ಇವತ್ತ ಅಧ್ಯಕ್ಷ ಆಗಾಕ ರಿಸರ್ವೇಶನ್ ಮಾಡಕ್ಕಿಲ್ಲ. ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದಂತ ಒಂದು ವಿಧಾನಸಭೆ, ವಿಧಾನ ಪರಿಷತ್ದೊಳಗ ಒಂದು ಈ ಅಧ್ಯಕ್ಷ ಸ್ಥಾನಕ್ಕನ್ನು ರಾಜ್ಯ ಮಟ್ಟದಿಂದ ಹಿಡಿದು ಒಂದು ಗ್ರಾಮ ಮಟ್ಟದವರಿಗೆ ಸಹಕಾರಿ ಸಂಸ್ಥೆಯೊಳಗೆ ಸಾಮಾಜಿಕ ನ್ಯಾಯ ಕೊಡ್ಬೇಕನ್ನೋದಕ್ಕೆ ಎಲ್ಲರಿಗೂ ಅಧ್ಯಕ್ಷ ಉಪಾಧ್ಯಕ್ಷ ರಿಸರ್ವೇಶನ್ ಪ್ರಕಾರ ಮಾಡ್ಬೇಕಂತೇಳಿ ಇವತ್ತ ಒಂದು ಅಧಿಸೂಚನೆ ನೀವು ನೋಡ್ರಿ, ಇಲ್ಲಿ ಅಧಿಸೂಚನೆ ಆಗೈತಿ, ರಾಜ್ಯಪಾಲರ ಸಹಿ ಐತಿದ. ಇವತ್ತು ಒಟ್ಟಾರೆ ಇದನ್ನ ನೋಡಿದ್ರ ಒಂದು ಹಿಂದುಳಿದ ವರ್ಗಕ್ಕ ನ್ಯಾಯ ಕೊಟ್ಟಂತ ಸಿದ್ದರಾಮಯ್ಯನವ್ರಿಗೆ ಸೇರ್ತೈತಿ ಇದು.
ಆದ್ರೆ ಅನೇಕ ಸಹಕಾರಿ ಸಂಸ್ಥೆ ಒಳಗ ನಾ ಆಗ್ಬೇಕು ಅಧ್ಯಕ್ಷ, ನೀ ಆಗ್ಬೇಕು ಅಂತ ಏನ್ ಬಡದಾಡ್ತಿರ್ಲ. ಆದ್ರೆ ಇವತ್ತು ಚುನಾವಣಾ ಆಯೋಗ ಆಗ್ಲಿ, ರಾಜ್ಯ ಸರ್ಕಾರ ಆ ಒಂದು ಯಾವುದೇ ಒಂದು ಸಂಘ ಸಂಸ್ಥೆಕ ಯಾವ ಕೆಟಗರಿ ಅವ್ರ ಅಧ್ಯಕ್ಷರಾಗ್ಬೇಕು, ಯಾರು ಉಪಾಧ್ಯಕ್ಷರ ಆಗ್ಬೇಕು, ರಾಜ್ಯದ ಪರ್ಸೆಂಟೇಜ್ ವಾರ ಅವ್ನು ಮಾಡ್ತಿರ್ತಾರ. ಅಂದ್ರೆ ಒಟ್ಟಾರೆ ಇಲ್ಲಿ ಕೂಡ ಇವತ್ತ ನಾವು ನೋಡ್ಬೇಕಂದ್ರ ಇಲ್ಲಿ ರಿಸರ್ವೇಶನ್ ಒಂದು ಇಲೆಕ್ಷನ್ ಕಮಿಷನ್ ಅಂದ್ರ ಆ ಹೆಂಗ್ ಇಲೆಕ್ಷನ್ ಕಮಿಷನ್ ರಿಕಮೆಂಡ್ ಆಗ್ತಾವ ಅನ್ನೋದು ನಿಮ್ಗೆ ಗೊತ್ತಿರ್ತೈತೆ. ಅಂದ್ರೆ ಒಟ್ಟಾರೆ ಇನ್ನು ಮುಂದಿನ ದಿನಮಾನದಾಗ ಅಥವಾ ಚುನಾವಣಾ ಆಯೋಗ ಅಥವಾ ಸರ್ಕಾರ ಮನಸ್ಸು ಮಾಡಿದವ್ರ ಬೇಕಾದಾಗ್ತಾರ. ಇನ್ನು ಇವತ್ತ Dcc ಬ್ಯಾಂಕಿಗೆ ನಾ ನೀ ಅಂತ ಅನ್ನತ್ತಾರ, ಎಲೆಕ್ಟ್ರಿಕ್ ಸೊಸೈಟಿಗೆ ನಾ ಅಧ್ಯಕ್ಷ ಆಗ್ತೇನೆ, ನೀ ಅಧ್ಯಕ್ಷ, ನಾ ಕನಸ್ ಕಾಣತ್ತಾರ. ಆದ್ರ ಸರ್ಕಾರ ಚುನಾವಣಾ ಆಯೋಗ ಮಾಡಿದವರನ್ನ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ತಾರ ಅಂತೇಳಿ ನಮಗ್ ತಿಳಿದು ಬಂದ ಸುದ್ದಿ ನಿಮ್ ಮುಂದೆ ಹೇಳ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.